ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಮ್ಮ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ವಿಶೇಷವಾಗಿ ಮೆಂತೆ ಮುದ್ದೆನ ಮನೇಲಿ ಯಾವ ರೀತಿ ಮಾಡೋದಂತ ತೋರಿಸ್ತೀವಿ. ನೀವು ನೋಡ್ಬೋದು, ರಾಜಮುಡಿ ಅಕ್ಕಿ, ಮೆಂತೆ ಹಾಗೂ ಗೋಧಿ, ಇದು ಜವೆ ಗೋಧಿ ಅಂತ ಕರಿತೀವಲ್ಲ ಅದು. ಸೊ ಈ ಮೂರನ್ನು ಕೂಡ ಚೆನ್ನಾಗಿ ತೊಳ್ಕೊಬೇಕು. ಯಾಕಂದರೆ ಎಸ್ಪೆಷಲಿ ರಾಜಮುಡಿ ಅಕ್ಕಿಯಲ್ಲಿ ಸ್ವಲ್ಪ ಹುಳ ಬಂದಿರತ್ತೆ. ಸೊ ಅದನ್ನೆಲ್ಲ ತೊಳೆದು ನಾವು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಇವು ಮೂರನ್ನು ಒಂದು ಅಳತೆಯಲ್ಲಿ ತಗೊಂಡು ಕ್ಲೀನ್ ಮಾಡಿ ಅದಾದ ನಂತರ ಇದನ್ನು ಚೆನ್ನಾಗಿ ಒಣಗಿಸ್ಬೇಕು ಸ್ನೇಹಿತರೆ. ಒಣಗಿಸಿದಾಗ ಅದರಲ್ಲಿರುವಂಥ ಹುಳ ಅಥವಾ ಬೇರೆಯೇ ಇಂಪ್ಯೂರಿಟೀಸ್ ಇದ್ದರೂ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಈ ರೀತಿ ಚೆನ್ನಾಗಿ ತೊಳ್ಕೊಳ್ಳಿ. ಮೆಂತೆ ಮುದ್ದೆ ಎಸ್ಪೆಷಲಿ ವೀಕ್ನೆಸ್ ಇರುವಂತಹ ಹೆಣ್ಮಕ್ಳಿಗೆ ಭಾಳನೇ ಒಳ್ಳೆಯದು. ಸೊ ಒಂದು ಅಚ್ಚು ಬೆಲ್ಲನ ನಾವು ಇದರೊಳಗಡೆ ಸೇರಿಸ್ತಾ ಇದ್ದೀವಿ. ತುಂಬಾ ಹಾಕೋಕ್ಕೆ ಹೋಗಬೇಡಿ, ಸಿಹಿ ಆದರೆ ತಿನ್ನೋಕ್ಕಾಗಲ್ಲ. ಸೊ ಈ ರೀತಿ ಫಸ್ಟು ಬಿಸಿನೀರನ್ನು ಕಾಯಿಸ್ಕೊಂಡು ಇದು ಪಾಕ ಮಾಡ್ಕೊಳ್ಳೋಕ್ಕೆ ಸ್ನೇಹಿತರೆ, ಆ ಬೆಲ್ಲದ ಅಚ್ಚನ್ನು ಪುಡಿ ಮಾಡಿ ಈಗ ನೀರಿನೊಟ್ಟಿಗೆ ಸೇರಿಸಿ ಅದನ್ನು ಚೆನ್ನಾಗಿ ಕುದಿಸಿದ್ರೆ ಅದು ಒಳ್ಳೆ ಪಾಕ ಆಗುತ್ತೆ. ಸೊ ಇದನ್ನು ಆ ಹಿಟ್ಟು ಮಾಡಿಸಿರ್ತೀವಲ್ಲ ಅದ್ರ ಜೊತೆ ಮಿಶ್ರಣ ಮಾಡಿ ಸೇಮ್ ನಾವು ರಾಗಿ ಮುದ್ದೆನ ಹೇಗೆ ಕಟ್ತೀವಿ ಅದೇ ರೀತಿ ಇದನ್ನು ಕೂಡ ಕಟ್ಟೋದಷ್ಟೇ. ಬೇರೆ ಏನು ಇದರಲ್ಲಿ ತುಂಬ ಎಕ್ಸ್ಟ್ರಾಸ್ ಎಲ್ಲ ಹಾಕಕ್ಕೆ ಹೋಗಬೇಡಿ. ತುಂಬ ವೀಡಿಯೋಸಲ್ಲಿ ಏನೇನೋ ತುಂಬ ಸೇರ್ಸೋಕ್ಕೆ ಕಾಳು ಅದು ಇದು ಎಲ್ಲ ಸೇರ್ಸೋಕ್ಕೆ ಹೇಳ್ತಾರೆ, ಅದು ಯಾವುದು ಕೂಡ ಮಾಡಬೇಡಿ. ಯಾಕಂದರೆ ನಿಮಗೆ ಮೆಂತೆ ಮುದ್ದೆಯ ಒಂದು ಅಥೆಂಟಿಸಿಟಿ ಅನ್ನೋದು ಕಳೆದೋಗ್ಬಿಡುತ್ತೆ. ಈ ರೀತಿ ಕ್ಲೀನಾಗಿ ಸೋಸ್ಕೊಳ್ಳೋಣ, ಯಾಕಂದರೆ ಬೆಲ್ಲದಲ್ಲೂ ಕೂಡ ತುಂಬಾ ಇಂಪ್ಯೂರಿಟೀಸ್ ಇರುತ್ತೆ. ಸೊ ಈ ರೀತಿ ಚೆನ್ನಾಗಿ ಸೋಸ್ಕೊಂಡು ನಾವೇನು ಸೋಸ್ಕೊಂಡಿರ್ತೀವಲ್ಲ ಅದನ್ನು ಆ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಮುದ್ದೆ ಕಟ್ಟೋದಷ್ಟೇ. ಮುದ್ದೆ ಕಟ್ಟಿ ಅದನ್ನು ತುಪ್ಪದ ಜೊತೆ ತಿಂದರೆ ಭಾಳ ಒಳ್ಳೆಯದು ಸ್ನೇಹಿತರೆ. ಬೇರೆ ಅದಕ್ಕೆ ಯಾವುದು ಸಾರಾಗಲಿ ಮತ್ತೊಂದಾಗಲಿ ಯಾವುದು ಕಾಂಬಿನೇಷನ್ ಇಲ್ಲ, ತುಪ್ಪನೇ. ಸೊ ಸ್ನೇಹಿತರೆ, ಈ ವಿಡಿಯೋ ನಿಮಗಿಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.